ಸರ್ ನಮಸ್ಕಾರ ಸರ್. ಈಗ ನರೇಂದ್ರ ಮೋದಿ ಅವರು 11 ವರ್ಷ ಆಡಳಿತ ಮಾಡೋರ, ಏನ್ ಅನ್ಸುತ್ತೆ ಸರ್ ಅವರು?
ಅವರಂಥ ಅಧಿಕಾರಿ ಇನ್ಯಾವತ್ತೂ ಬರಲ್ಲ. ಮಿನಿಸ್ಟ್ರು ಅವರಂಥವ್ರು ಯಾರೂ ಸಿಕ್ಕಲ್ಲ. ಆದರೆ ಈ ನಮ್ಮ ಇವರಲ್ಲಿ ಅವೆಲ್ಲ ನಡೆಯಲ್ಲ. ಅವ್ರು ಒಳ್ಳೆ ವ್ಯಕ್ತಿ, ನಮ್ಗೆ ಒಳ್ಳೆ ಕಾರ್ಯಕ್ರಮ ಕೊಡ್ತಾಯಿದ್ದಾರೆ, ಒಳ್ಳೆ ರಾಜ್ಯಕ್ಕೆ ಒಂದು ಭವಿಷ್ಯ ಕೊಡ್ತಾಯಿದ್ದಾರೆ.
ಹಾಂ,
ಅದು ತುಂಬ ಒಳ್ಳೆಯದು.
11 ವರ್ಷ ಆಯಿತು, ಏಜ್ ಆಯಿತು ಸ್ವಲ್ಪ.
ಏಜ್ ಆದ್ರೆ ಏನು ಸ್ವಾಮಿ, ಅವ್ರ ಶಕ್ತಿಗೆ ಯಾರೂ ಏಜೇ ಇಲ್ಲ ಉಂಟು ತಾನೆ, ಅಷ್ಟು ಇದಾಗಿದ್ದಾರೆ, ತುಂಬ ಒಳ್ಳೆಯದು.
ಹಾಂ, ಅಕಸ್ಮಾತ್ ಅವ್ರೇನಾದ್ರು
ಮುಂದುವರೆದ್ರೆ ನಮ್ಮ ದೇಶ ಇನ್ನೂ ಮುಂದುವರಿತೀವಿ ಅಂತ ಆಸೆ.
ಅವ್ರೇನಾದ್ರು ಪ್ರಧಾನಮಂತ್ರಿಯಿಂದ ಕೆಳಗಿಳಿದ್ರೆ ಬೇರೆ ಯಾರು?
ಯಾರು ಇಳಿಯಲ್ಲ ಸ್ವಾಮಿ, ಇಳಿಸಲ್ಲ ಅವ್ರನ್ನ.
ಹಾಂ,
ಎಲ್ಲ ದೇಶನೇ ಅವರಲ್ಲಿ ಒಂದು ಇದಿದೆಯಲ್ವಾ, ಒಳ್ಳೆ ವ್ಯಕ್ತಿ, ಒಳ್ಳೆ ಯಾವುದಕ್ಕೂ ಆಸೆ ಪಡೋರಿಲ್ಲ, ಏನು ಬರೋರಿಲ್ಲ, ಜೋಬ್ ತುಂಬ್ಕೊಂತಾರಲ್ವಾ ಅಂತ ಆಸೆ
ಹ್ಞೂ ಹ್ಞೂ ಹಾಂ ಹಾಂ ಹಾಂ, ಅದು ಮೊದಲು ಇಂಪಾರ್ಟೆಂಟ್. ಈಗ ಭ್ರಷ್ಟಾಚಾರ ಜಾಸ್ತಿ ಆಗ್ಬಿಟ್ಟಿದೆ ಅವ್ರಿಗೆ.
ಇಂಪಾರ್ಟೆಂಟ್ ಹೌದಲ್ವಾ?
ಹಾಂ ಹೌದು.
ತುಂಬ ಒಳ್ಳೇದು,
ಈಗ GST ಎಲ್ಲ ಕಡಿಮೆ ಮಾಡಿದಾರಲ್ಲ ಸರ್, ಅದರಿಂದ ಏನಾದರು?
ತುಂಬ ಒಳ್ಳೆಯದು.
ಹಾಂ
ತುಂಬ ಬಡವ್ರಿಗೆಲ್ಲ ಅನುಕೂಲ ಆಗ್ತು.
ಹಾಂ
ದೊಡ್ಡ ಶ್ರೀಮಂತರಿಗೆ ಹೆಂಗಾರ ಆಗಿರೋ ಹೋಗ್ಬೋದು, ಬಡವ್ರಿಗೆ ಅನುಕೂಲ ಆಯ್ತಲ್ವಾ, ಅದೊಂದು ತುಂಬ ಅನುಕೂಲ.
ಹಾಂ ಹಾಂ ಹಾಂ
ಎಲ್ಲದರಲ್ಲೂ ಒಂದು ಕಮ್ಮಿ ಆಯಿತು, ಅದು ಸಂತೋಷ,
ಹಾಂ, ಅಂದರೆ ಅವರು ಕಡಿಮೆ ಮಾಡಿರೋದ್ರಿಂದ ಒಳ್ಳೇದಾಯಿತು ಅಂತೀರಂದ್ರೆ?
ಒಳ್ಳೇದಾಯ್ತು, ಒಳ್ಳೇದಲ್ವಾ.
ಹಾಂ ಹಾಂ
ಈ ಒಂದು ವ್ಯಾಪಾರ ಸಾಪಾರ ಮಾಡೋವಂಥವ್ರಿಗೆ ಒಂದು ಇದು ಮಾಡೋರಿಗೆಲ್ಲ ಕಮ್ಮಿ ಅಲ್ವಾ,
ಹಾಂ ಹಾಂ ಹಾಂ. ಈ ಕೆಳವರ್ಗದವ್ರಿಗೆ ಈಗ ಮೋದಿ ಅವರು ಪ್ರಧಾನಮಂತ್ರಿ ಆದಮೇಲೆ ಕೆಳವರ್ಗದವ್ರಿಗೆ ಏನಾದರೂ ಸಹಾಯ ಆಗಿದೆಯಾ?
ಅನುಕೂಲ ಆಗ್ತಾ ಇದೆಯಲ್ವಾ, ಸಾಕ್ತಾ ಇದೆ ಇದಲ್ವಾ.
ಅಲ್ಲ, ಕಾರ್ಪೊರೇಟ್ ಲೆವೆಲ್ಗೆ ಜಾಸ್ತಿ ಅವರು ಹೆಲ್ಪ್ ಮಾಡ್ತಾರೆ ಅಂತಲ್ಲ, ಶ್ರೀಮಂತರಿಗೆ ಜಾಸ್ತಿ ಅವರು ಅನುಕೂಲ ಮಾಡಿಕೊಡ್ತಾರೆ ಅಂತ.
ಇಲ್ಲ ಸ್ವಾಮಿ, ಆದರೆ ಜನ ಹೇಳ್ಕೊಬೋದಷ್ಟೇ, ಕಂಡಿರುವಂಥವ್ರಿಗೆ ಅನುಕೂಲ, ಕಾಣದವ್ರಿಗೆಲ್ಲ ಓ ಬಡ್ಕೋತಾರೆ ಅಂತಾರೆ ಅಷ್ಟೇ ಸರ್.
ಹಾಂ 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 ಹಾಂ. ಈ ಕರ್ನಾಟಕದಲ್ಲಿ ಸ್ಥಳೀಯ ಚುನಾವಣೆಗಳಿಗೆ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡಬೇಕು ಅಂತ ಇದ್ದಾರೆ, EVM.
ಅವು ಹೇಳೋಕ್ಕೆ ಅವೆಲ್ಲ ಮೊದಲಿಂದ ನಡ್ಕೊಂಡ್ಬಿಟ್ಟು, ಮೊದಲಿಂದ ನಡೆದ್ಬಿಟ್ಟು ಈಗ ಇದು ಸರಿಯಿಲ್ಲ ಅಂದರೆ ಯಾರು ಹೋಗ್ತಾರೆ?
ಅದಕ್ಕೆ ಏನು ಹೇಳ್ತೀರಾ?
ಈಗ ನಮ್ಮ ಇದರಲ್ಲಿ ನಮ್ಮ ಕರ್ನಾಟಕದಲ್ಲಿ 36 ಸೀಟ್ ಬರ್ತಲ್ವ, ಅದೇ ಇದರಲ್ಲೆಲ್ಲ ಬಂದಿತ್ತು, ಈ ಪೇಪರಲ್ಲಿ ಇತ್ತಾ,
136 ಸೀಟು ಇದರಲ್ಲೇ EVM ಅಲ್ಲೇ ಬಂದಿದೆ ಅಂತ.
ಇದೆಲ್ಲ ಇದೆ ಬಂದಿದೆ.
ಹಾಂ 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 ಹಾಂ, ಅವ್ರು ಇನ್ನೊಂದು 50-60 ಬರ್ತಿತ್ತೇನೋ ಅಂತ.
ಹಾಗೇನು ಕಳ್ಳೋಟ್ ನಡೆದ ಆಯ್ತದ? ಕಳ್ಳೋಟ್ ನೋಡಿದ್ರೆ ನಡೀತಿರ್ಲಿಲ್ವಲ್ಲ ಅಲ್ಲ ಸ್ವಾಮಿ. ಅದು ಹೆಂಗೆ ಅದರಲ್ಲಿ ಹಾಕ್ಬೋದು, ಇದ್ರಲ್ಲಿ ಹೆಂಗೆ ಬರ್ತಿತ್ತು?
ಪ್ರಧಾನಮಂತ್ರಿಗಳು 11 ವರ್ಷ ಆಯಿತು, ಏನು ಹೇಳ್ತೀರಾ ಸರ್ ಅವರ ಆಡಳಿತದ ಬಗ್ಗೆ?
ಚೆನ್ನಾಗಿದ್ದಾರೆ ಸರ್ ಅವ್ರು.
ಹ್ಞೂ,
ಅಲ್ಲಿ ಕೇಂದ್ರದಲ್ಲಿ ಚೆನ್ನಾಗಿದೆ, ರಾಜ್ಯದಲ್ಲಿ ಚೆನ್ನಾಗಿದೆ,
ಕೇಂದ್ರದಲ್ಲಿ ಹೇಳಿ, ಈ ರಾಜ್ಯದ ಕತೆ ಬಿಡಿ.
ಚೆನ್ನಾಗಿದೆ.
ಈಗ 11 ವರ್ಷ ಮಾಡಿದ್ದಾರೆ, ಈಗ ಅವ್ರದ್ದು ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದಾರ? ಕಳೆದ ಈಗ 1947ರಿಂದ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಬಂದಂಥ ಪ್ರಧಾನಮಂತ್ರಿಗಳಿಗೆ ಹೋಲಿಸ್ಕೊಂಡ್ರೆ
ಈಗ ಪರವಾಗಿಲ್ಲ, 11 ವರ್ಷದಿಂದ, 11 ವರ್ಷದಿಂದ ಪರವಾಗಿಲ್ಲ.
ಡೆವಲಪ್ಮೆಂಟ್ ಆಗಿದೆ, ತುಂಬ ಡೆವಲಪ್ಮೆಂಟ್ ಆಗಿದೆಯಾ?
80% ಆಗಿದೆ. ಇನ್ನೂ ಆಗಬೇಕು,
ಇನ್ನು ಆಗಬೇಕು, ಜನಸಂಖ್ಯೆ ಜಾಸ್ತಿ ಇದೆ ನಮ್ಮ ದೇಶ.
ಆಗ್ಬೇಕು, ಇನ್ನೂ ಆಗ್ಬೇಕು,
ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಅಷ್ಟು ಸುಲಭವಾಗಿ ಡೆವಲಪ್ ಮಾಡೋಕ್ಕಾಗಲ್ಲ.
ಇನ್ನೂ ಆಗ್ಬೇಕು ಸರ್.
ಹಾಂ ಹಾಂ. ಈಗ ಚೈನಾದವ್ರ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಭಾರತದವ್ರು, ಏನು ಹೇಳ್ತೀರಾ ಸರ್ ಅದು? ಯಾಕೆಂದರೆ ನಮಗೆ ಚೈನಾ ಅಂತಂದರೆ ಯಾವುದೇ ರೀತಿಯಾದ ಒಂದು ಸಂಬಂಧದಲ್ಲಿ ಯಾವುದು ಒಳ್ಳೆತನ ಇಲ್ಲ, ಅವರು ನಂಬಕ್ಕೂ ಆಗಲ್ಲ.
ನಿಜ, ನಂಬಕ್ಕಾಗಲ್ಲ.
ಈಗ ವ್ಯವಹಾರದಲ್ಲಿ ಅದು ಬಿಸ್ನೆಸ್ಸಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ.
ಅದು ಸರಿ ಇಲ್ಲ, ಇಲ್ಲ, ಅದು ಸರಿ ಇಲ್ಲ.